ಈ ಲೋಹಿತ್ ಆ ಕೇರ್ ಇದು ಕೇರ್ಪೇಟೆಯಿಂದ ಬಂದ್ಬಿಟ್ಟು ಇಲ್ಲಿ ನಾನು ಫೈಟ್ ಮಾಡ್ತೀನಿ, ನಾನು ಒಂದು ಆಟ ಆಡೇ ಬಿಡ್ತೀನಿ, ಇಲ್ಲೆಲ್ಲ ಆಟ ಆಡಿದ್ರಿ ಕೇರ್ಪೇಟೆಲ್ಲ ಆಡ್ರಿ ಅಥವಾ ಹಾಸ್ಪಿಟಲ್ ಬರೋಕೆ ಹೆದರ್ತಾ ಕುಂತಾರ್ರಿ ಜನಗಳು. ಎಲ್ಲಿ ಒಂದು ಸಣ್ಣ ಗಾಯ ಆಗ್ಬಿಟ್ರಿ ಎಲ್ಲಿ ಕಾಲ್ ತೆಗ್ದ್ಬಿಡೋಣಪ್ಪ ಅಂದ್ಬಿಟ್ಟು ಬತ್ತೇ ಇಲ್ಲ ನಿಮ್ತಕ್ಕೆ. ಈ ಹುಣಸೂರು ತಾಲೂಕಿನ ಜನತೆ CM ಬೆಂಬಲವಾಗಿ ನಿಂತಿದ್ದಾರೆ, ಮಂಜಣ್ಣ ನಿಂತಿರೋ. ಲೀಗಲ್ ಕಟ್ಟಿದ್ರೆ ನೀವೇ ಕೋರ್ಟ್ ಹೋಗ್ತೀರಿ, ಕೋರ್ಟ್ ಯಾಕೆ ನಿಮ್ಗೆ ಚೂಮರ್ ಹಾಕಿ ಮತ್ತು ಡಬಲ್ ಎಸ್ ಮಾಡಿ ಅಂತ ಅರ್ಜಿ ಕಳ್ಸಿದಾರೆ ನಿಮ್ಗೆ. ಇಲ್ಲಿ ನಗರಸಭೆ ಉಂಟು, ಹಾಸ್ಪಿಟ್ಲ್ ಉಂಟು, ಇಲ್ಲಿ ಕುರುಬರು ಮಂಜಣ್ಣ ಯಾಕೆ ಮಧ್ಯದಲ್ಲಿ? Dr ಲೋಹಿತ್ ಅವರು ನಮ್ಮ ಕುರುಬರ ವಿಭಾಗ ಮಾಡಿ ಯಾವುದೇ ಎರಡನೇ ಪಕ್ಷದ ಆ ಪಕ್ಷಕ್ಕೆ ಹೋಗ್ಸಾರ ನೆಕ್ಸ್ಟ್ ಚುನಾವಣೆಗೆ ಹೀಗೆ ಹೊಡೆದು ಅವರು ಲಾಭ ಮಾಡಕೊಂಟಾರೆ ವಿನ ಅವ್ರಿಗೆ ಲಾಭ ಇಲ್ಲ. ಮಂಜುನಾಥ್ ಮೇಲೆ ಆರೋಪ ಇಲ್ಲಿವರೆಗೆ ಮಾಡಿರೋದೆಲ್ಲ ಶುದ್ಧ ಸುಳ್ಳು. ನಮ್ಮ ಕುರುಬಗಳ ಒಗ್ಗಟ್ಟ ಒರ್ಸ್ಬೇಕಂತ ಯಾರು ಹೇಳ್ ಮಾಡಿಸ್ತಾ ಇರೋದು
ಮಂಜುನಾಥ್ ಅವ್ರಿಗೆ ಉತ್ತರನ ಕೊಡ್ತೀನಿ ಅಂತಾರೆ. ಏನು ಎಲೆಕ್ಷನ್ಗೋಸ್ಕರ ಬಂದಿದ್ದಾರಾ ಏನು?
ಸರ್? ಅವರು ಕೇರ್ಪೇಟೆಯಿಂದ ಬಂದು ಪ್ರಥಮವಾಗಿ ಮೊದಲು ಒಂದು ಬಿಲ್ಡಿಂಗ್ ಬಾಡಿಗೆ ತಗೊಂಡು ಉದ್ಘಾಟನೆಗೆ CM ಬೇಕಾಯಿತು, ಇದೇ ಮಂಜಣ್ಣ ಬೇಕಾಯಿತು ಅವ್ರ ಪ್ರಚಾರ ತಗೊಳಕ್ಕೆ. ಆಗ ಬೆನ್ನೆಲುಬಾಗಿ ನಿಂತಿದೆ ಮಂಜಣ್ಣ, ಸಿದ್ದರಾಮ್ CM ಇಲ್ಲಿ ಬರ್ಬೇಕಾದ್ರೆ. ಅದಾದಮೇಲೆ ತಿರ್ಗಾ ನಗರಸಭೆಯಿಂದ ಸೈಟ್ ಪರ್ಚೇಸ್ ಮಾಡಿದ್ರು. ಆವಾಗಲೂ ಶಂಕುಸ್ಥಾಪನೆಗೆ ಇದೇ ಮಂಜಣ್ಣ ಬೇಕಾಯಿತು, ಇದೇ ಸಿದ್ದರಾಮಯ್ಯ ಮಾಡಬೇಕಾಯಿತು. ಅದೇ ಓಪನಿಗೆ ಸಿದ್ದರಾಮಯ್ಯನ ಹೆಸರೇ ಇಲ್ಲ. ಅಷ್ಟೊತ್ತಿಗೆ ಅಣ್ಣ ಯಾವ ಪಕ್ಷಕ್ಕೆ ಅಂದ್ರೆ ದಳ BJP. ಈಗ ಶಿಷ್ಯ ಶಿಷ್ಯ ಸಿದ್ದರಾಮಯ್ಯ ಶಿಷ್ಯ ಅನ್ನೋದು ಸಿದ್ದರಾಮಯ್ಯ ಶಿಷ್ಯ ಅಲ್ಲ, ಸಿದ್ದರಾಮಯ್ಯನ ಶಿಷ್ಯ ಆಗಿರೋದು ನಮ್ಮ ತಾಲೂಕಿನ ಮಂಜಣ್ಣ, ಬಲಗೈ ಬಂಟಾಗಿರೋದು ಮಂಜಣ್ಣ. ಮಂಜಣ್ಣ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ತಾಲೂಕಿನ ಕುರುಬರು. ಕುರುಬರ ತುಳ್ಕೊಂಡೇ ಬಂದಾನೆ ಅಂತ ಮಲ್ಲೇಶ್ ಒಬ್ಬ ಹೇಳಿದ್ದಾನೆ. ನನಗೆ ದರ್ಖಾಸ್ತ್ ಕಮಿಟಿ ಕೊಟ್ಟಿಲ್ಲ, ಮೋಸ ಮಾಡ್ರು ಅಂತ ಹೇಳಾನೆ. ಅವನು 6 ತಿಂಗಳಿಗೆ ದಳದಲ್ಲಿ ಇರ್ತಾನೆ, ಇನ್ನು 6 ತಿಂಗಳಿಗೆ BJPಲಿ ಇರ್ತಾನೆ. ನಮ್ಮ ಕಾಂಗ್ರೆಸ್ಗೆ ಸಪೋರ್ಟು ಮಾಡಿಲ್ಲ, ನಮ್ಮ ಕಾಂಗ್ರೆಸ್ ವಿರೋಧ ಮಾಡ್ಕೊಂಡಾನೆ. ಅವನಿಗೆ ದರ್ಖಾಸ್ತ್ ಕಮಿಟಿ ಕೊಡ್ತೀನಿ ಅಂತ ನಾವು ಹೇಳಿದ್ರ ಕಾಂಗ್ರೆಸ್ಸಲ್ಲಿ? ಹಾಂ, ಅವನು 420, ಅವನು ಆವಾಗಲಿಂದ 420 ಕೆಲಸ ಮಾಡ್ಕೊಂಬಂದಾನೆ, ಈಗಲೂ 420 ಮಾಡಿ ಈ ರೀತಿ ನಮ್ಮ ಕುರುಬ ತುಳ್ಕ ತುಳ್ಕೊಂಬಂದಾರೆ. ನಮ್ಮ ತಾಲೂಕಲ್ಲಿ ಕುರುಬರ ಎಂದೂ ಮಂಜಣ್ಣ ತುಳಿದಿಲ್ಲ. ನಮ್ಮ ತಾಲೂಕಲ್ಲಿ ಬೆನ್ನೆಲುಬಾಗಿ ನಿಂತಿರೋದೇ ನಮಗೆ ಕುರುಬರಿಗೆ ಮಂಜಣ್ಣ. ಇನ್ನು ಲೋಹಿತ್ತಲ್ಲ, ಇನ್ನು ಬೇರೆ ಯಾರು ವ್ಯಕ್ತಿನೇ ಅಲ್ಲ. ಇದೇ ಒಂದು 2008ರಿಂದ 13ರಲ್ಲಿ ಫಸ್ಟ್ ಗೆದ್ದಾಗ ನಮ್ಮದೇ ಆದ ಕುರುಬ ಸಮಾಜದ 5 ಎಕರೆ ಜಮೀನ 8 ವರ್ಷದಿಂದ ಬೇರೆ ಕೋಮ್ನವರು ಸರ್ಕಾರಿ ರಸ್ತೆ ಇದ್ರೂ ದಾರಿ ಬಿಟ್ಟಿತ್ತಿಲ್ಲ, ಆ ಜಮೀನ ಅಪಹರಣ ಮಾಡ್ಕೊಳಕ್ ನಿಂತಿದ್ರು. ಅಂಥ ಸಂದರ್ಭದಲ್ಲಿ ಬೆನ್ನೆಲುಬಾಗಿ ಒಂದು ಕುರುಬ ಸಮಾಜಕ್ಕೆ ಬೆನ್ನೆಲುಬು ನಿಂತಿದೆ ಇದೇ ಮಂಜಣ್ಣ. ಆವಾಗ ತಹಸೀಲ್ದಾರು, ಪೊಲೀಸ್ ಸ್ಟೇಷನ್ ಅವ್ರು ಎಲ್ಲ ಬಂದ್ರು ಯಾರು ಬಿಡ್ಸಕ್ಕಾಗಿತ್ತಿಲ್ಲ. ಅವಾಗ ಆ ಊರಿನ ಜನ ನನ್ಗೆ ಓಟ್ ಹಾಕೋದೇ ಬೇಡಪ್ಪ, ಆ ಸಮುದಾಯಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಆ ರಸ್ತೆಯ ತೆರವು ಮಾಡಿ ಆ ಕುಟುಂಬಕ್ಕೆ ಇವತ್ತು 5 ಎಕರೆ ಜಮೀನು ಬಿಡಿಸ್ಕೊಟ್ಟಿದ್ದಾರೆ.
ಇದು ನಮ್ಮ ಕುರುಬರಿಗೆ ಇದೇ ಸಮುದಾಯ ಭವನ ಮಾಡಕ್ಕೆ ಕನಕ ಭವನ ಮಾಡ್ಬೇಕಾದ್ರೆ ಅವ್ರ ತಾಯಿ ಹೆಸರಲ್ಲಿ 10 ಲಕ್ಷ ಕೊಟ್ಟು ಗುದ್ಲಿ ಪೂಜೆ ಮಾಡಿ CM ಅವ್ರ ಕರೆದು ಶಂಕುಸ್ಥಾಪನೆ ಮಾಡಿ ಇದು ಉದ್ಘಾಟನೆ ಮಾಡಿದ್ದಾರೆ. ಇಂಥ ಲೋಹಿತೇನ ಬಂದಿರೆ ಇಂಥ ಕಾರ್ಯಗಳು ಐತಿರ್ಲಿಲ್ಲ. ಯಾವ ಹುಣಸೂರು ತಾಲೂಕಿಗೆ ಅತಿ ಹೆಚ್ಚು ಕುರುಬರು ಎಲ್ಲಿದ್ದಾರೆ ಎಲ್ಲ ಕನಕ ಸಮುದಾಯ ಭವನಕ್ಕೆ ಅವರು ವೈಯಕ್ತಿಕವಾಗಿ ಅವ್ರ ತಾಯಿ ಹೆಸರಲ್ಲಿ 2 ಲಕ್ಷದಿಂದ 5 ಲಕ್ಷದವರೆಗೆ ಕೊಟ್ಟಿದ್ದಾರೆ. ಸರ್ಕಾರದಿಂದ CM ಕೊಡ್ತಿಂದ 10 ಲಕ್ಷದವರೆಗೆ ಕೊಟ್ಟಿದ್ದಾರೆ. ಚಿಕ್ಕ ಬೀಚ್ನಳ್ಳಿ ಕೊಟ್ಟಿದ್ದಾರೆ, ಕಾಮಗನಹಳ್ಳಿ ಕೊಟ್ಟಿದ್ದಾರೆ, ಅಂಕಟಳ್ಳಿ ಕೊಟ್ಟಿದ್ದಾರೆ, ಎಲ್ಲ ಕಡೆಗೂ ಮಾಡ್ಕೊ ಬಂದಿದ್ದಾರೆ. ಇದು ನಮ್ಮ
ಈಗ Dr ಲೋಹಿತ್ ಅವರು ಬೆಳೀತಾ ಇರುವಂತದ್ದು HP ಮಂಜುನಾಥ್ ಅವ್ರಿಗೆ ಸಹಿಸಕ್ ಆಗ್ತಾ ಇಲ್ವಂತೆ.
ಅದು ಶುದ್ಧ ಸುಳ್ಳು, ಅವ್ರು ಶುದ್ಧ ಸುಳ್ಳು. ಇವರು ಡಾಕ್ಟರ್ ಲೋಹಿತ್ ಅವರು ನಮ್ಮ ಕುರುಬರ ವಿಭಾಗ ಮಾಡಿ ಯಾವುದೇ ಎರಡನೇ ಪಕ್ಷದ ಆ ಪಕ್ಷಕ್ಕೆ ಹೋಗ್ಸಾರ ನೆಕ್ಸ್ಟ್ ಚುನಾವಣೆಗೆ ಹೀಗೆ ಹೊಡೆದು ಅವರು ಲಾಭ ಮಾಡಕ್ ಹೊಂಟಾರೆ ವಿನ ಅವ್ರಿಗೆ ಲಾಭ ಇಲ್ಲ. ಈಗ ಅವನು ಬಲಿಪಸ್ಲ ಇರೋದು ಇನ್ನೊಬ್ರು ಹೇಳಿಕೆ ಮಾತಿಂದ ಬಲಿಪಸ್ಲ ಆಗ್ತಾ ಇದ್ದಾನೆ. ನಮ್ಮ ಕುರುಬರು ಎಂದೂ ಬಲಿಪಸ ಆಗಿಲ್ಲ, ಇವರು ಆಯ್ತಾ ಇರೋದು. ಇಲ್ಲಿ ನಗರಸಭೆ ಉಂಟು, ಹಾಸ್ಪಿಟ್ಲ್ ಉಂಟು, ಇಲ್ಲಿ ಕುರುಬರು ಮಂಜಣ್ಣ ಯಾಕೆ ಮಧ್ಯದಲ್ಲಿ ಯಾಕೆ ತತ್ತೀರಾ ನೀವು? ನೀವು ಅಕ್ರಮ ಕಟ್ಟಿದ್ದೀರಾ, ಅನ್ಲೀಗಲ್ ಕಟ್ಟಿದ್ದೀರಾ, ಲೀಗಲ್ ಕಟ್ಟಿದ್ರೆ ನೀವೇ ಕೋರ್ಟ್ಗೆ ಹೋಗ್ತೀರಿ. ಕೋರ್ಟ್ ಯಾಕೆ ನಿಮ್ಗೆ ಚೂಮರ್ ಹಾಕಿ ಒಂದು ಡೆಬಲೇಷನ್ ಮಾಡಿ ಅಂತ ಅರ್ಜಿ ಕಳ್ಸಿದಾರೆ ನಿಮ್ಗೆ. ನೀವು ಅಲ್ಲಿ ಹೋರಾಟ ಮಾಡ್ರಿ, ಸುಪ್ರೀಂ ಕೋರ್ಟ್ಗೆ ಹೋಗಿ ನ್ಯಾಯ ಇದ್ರೆ ಅನ್ಯಾಯ ಆಗಿದ್ರೆ ನ್ಯಾಯ ಒದಗಿಸ್ಕೊಳ್ಳಿ. ನಮ್ಗೆ ಕಿರುಕುಳ ಕೊಡ್ತಾನೆ, ಕಿರುಕುಳ ಕೊಡ್ತಾನೆ ಮಂಜಣ್ಣ. ಅವ್ರು ಇರೋದು 300-400 ರೇಟು, ಅವ್ರಿಗೆ ಇಲ್ವಾ ಬೇಜಾನು ಸಾವಿರಾರು ಕೋಟಿ ಕೋಟಿ ಇದೆ. ನಿಮ್ಮ ಹತ್ರ ಈ ರೀತಿ ಕಚ್ಚಾಡಿಸಿ ಬೆಚ್ಚಾಡಿಸಿ ಅವ್ರು ಸಂಪಾದನೆ ಮಾಡಕ್ ಬಂದಿಲ್ಲ. ಜನಗಳಿಗೆ ಎಲ್ಲ ಇಡೀ ತಾಲೂಕಿನಲ್ಲಿ ಎಲ್ಲ ಸಮುದಾಯಕ್ಕೂ ಎಲ್ಲ ಒಂದೇ ಮಟ್ಟದಲ್ಲಿ ತಗೋ ಹೋಗ್ತಾ ಇರೋ ಏಕೈಕ ವ್ಯಕ್ತಿ ಅಂದ್ರೆ ಅದು ಮಂಜಣ್ಣ. ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಗೆ ಹಳ್ಳಿ ಬಂದು ಬಂದು ಕುರ್ಕುರ್ ಎತ್ಕೊಳ್ತಾ ಇದ್ದೀರ. ನಿಮ್ಗೆ ಇದ ನಿಲ್ಸಿಲ್ಗೆ
20 ವರ್ಷದಿಂದ ಅವ್ರಿಗೆ ಯಾರು ಬುದ್ಧಿ ಕಲಿಸಿಲ್ಲ, ನಾನು ಇವಾಗ ಬುದ್ಧಿ ಕಲಿಸ್ತೀನಿ ಅಂತ.
ರೇ ಮಗನ್ಗೆ ಅಪ್ಪನೇ ಬುದ್ಧಿ ಕಲ್ಸಕ್ಕಾಗಲ್ಲ, ಇವ್ರಿಗೆ ಅಲ್ಲಿ ಕಲ್ಸ್ಬೇಕು. ಇವ್ರೇನ್ರಿ, ಇವ್ರು ಯಾರ್ರಿ ಬುದ್ಧಿ ಕಲ್ಸಕ್ಕೆ? ಜನ ಪ್ರಜಾಪ್ರಭುತ್ವದಲ್ಲಿ ಓಟ್ ಹಾಕೋದು ಸ್ವತಂತ್ರ ಹಕ್ಕು ಕೊಟ್ಟಿರ್ತದೆ. ಯಾರು ಒಳ್ಳೆಯರಾಗಿರ್ತಾರೆ ಒಳ್ಳೆ ಓಟ್ ಹಾಕಿರ್ತಾರೆ. ಯಾಕೆ 90,000 ತಗೊಂಡ್ರು? 350 ಇರೋರು 93,000 ಹೆಂಗ್ ತಗೊಂಡ್ರು ಈ ಸರಿ ಎಲೆಕ್ಷನ್ ಅಲ್ಲಿ ಹೆಂಗ್ ತಗೊಂಡ್ರು? ಅವರು ಮಾಡಿರೋಂಥ ಸಹಾಯ ತಾಲೂಕಿಗೆ ಮಾಡಿರೋಂಥ ಋಣ ತೀರ್ಸೋಕ್ಕೋಸ್ಕರ ಅವರು ಮಾಡಿದ್ದಾರೆ. ಆಯ್ತಾ? ಯಾವುದೇ ಕಾರಣಕ್ಕೂ ಈ ಇಂಥ ಪಿತೂರಿಗಳ ಇಂಥ ನಮ್ಮ ಕುರುಬ ತುಳಿತೇನಾದ್ರು ಎತ್ಕಟ್ಟೋದು, ಯಾರನ್ನ 4 ಜನ ಕರ್ಕೊಬರೋದು ಮಾಡ್ಸೋದು ಮಾಡಬೇಡಿ. ನೀವು ಹಾಸ್ಪಿಟ್ಲಿಗೆ ಏನು ಅನ್ಲೀಗಲ್ ಕಟ್ಟಿದ್ದೀರಾ, ಅದೇನು ನಗರಸಭೆ ಕಮಿಷನರ್ ಏನು ಮಾಡಿದ ಆದೇಶ ಅದರಂತೆ ನೀವು ಹೋಗಿ. ಎಂದೂ ಇನ್ನೆಂದೂ ಇವತ್ತು ಲಾಸ್ಟು, ಇನ್ನೆಂದೂ ಯಾವ ಪತ್ರಿಕೆ ಆಗ್ಬೋದು ಯಾವ ಮೀಡಿಯಾದಲ್ಲಿ ಆಗ್ಬೋದು ಕುರುಬರು ಅಂತ ಎಳಿಬೇಡಿ ನೀವು.
ಇವ್ರ ಹಿಂದೆ ರಾಜಕೀಯ ವ್ಯಕ್ತಿಗಳೇನಾದ್ರು ನಿಂತಿದ್ದಾರೆ?
ಇದ್ದಾರೆ ಇದ್ದ ರಾಜಕೀಯ ವ್ಯಕ್ತಿಗಳು ನಿಂತೇ ಇವ್ರು ಮಾಡ್ತಾ ಇರೋದು. ಇವ್ನು ಬಲಿಪಸ್ಲಾಗ್ತಾ ಇದೆ ನಮ್ಮ ಡಾಕ್ಟ್ರು ಕುರುಬರ ಹೆಸರು ಹಾಕೊಂಡು ಇವನು ಬಲಿಪಸ್ಲಾಗ್ತಾ ಇರೋದು. ನೆಕ್ಸ್ಟ್ ಚುನಾವಣೆ 28 ಚುನಾವಣೆಗೆ ಕುರುಬರು ಹೊಡೆದಾಕ್ಬಿಟ್ಟು ನಾನು ಗೆಲ್ಬೋದು ಮತ್ತೆ ಅಂತ ಅದು ಸಾಧ್ಯ ಇಲ್ಲ.
ಈ ಹುಣಸೂರು ತಾಲೂಕಿನ ಜನತೆ CM ಬೆಂಬಲವಾಗಿ ನಿಂತಿದ್ದಾರೆ, ಮಂಜಣ್ಣ ನಿಂತಿರೋ ಅವ್ರ ಬೆಂಬಲ, ಮಂಜಣ್ಣ ಬೆಂಬಲವಾಗಿ ಇಡೀ 99% ವಿಶ್ವನಾಥ್ ಸಾಹೇಬರು ನಿಂತಾಗ ನಾವು ಕುರುಬರು ವೋಟ್ ಮಾಡಿದ್ದೀವಿ. ಯಾರಿಗೆ? ಮಂಜಣ್ಣ ಮಾಡಿರೋದು ಓಟ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಏನು ಹೇಳ್ತಾರೆ ಅವ್ರಿಗೆ ನಾವು ವೋಟ್ ಮಾಡೋದು. ಅಂಥವ್ರಿಗೆ ನಾವು ವೋಟ್ ಮಾಡಲಿಲ್ಲ. ನಮ್ಮ CM ಇಂಥವ್ರು ವೋಟ್ ಮಾಡಿ ಮಂಜುನಾಥ್ ಅಂದ ತಕ್ಷಣ 95% ನಾವು ವೋಟ್ ಕೊಟ್ಟಿದ್ವಿ. ಈ ಲೋಹಿತ್ ಕೇರ್ ಇದು ಕೇರ್ ಪೇಟೆಯಿಂದ ಬಂದ್ಬಿಟ್ಟು ಇಲ್ಲಿ ನಾನು ಫೈಟ್ ಮಾಡ್ತೀನಿ, ನಾನು ಒಂದು ಆಟ ಆಡೇ ಬಿಡ್ತೀನಿ, ಇಲ್ಲೆಲ್ಲ ಆಟ ಆಡಿದ್ರಿ, ಕೇರ್ ಪೇಟೆಲ್ಲ ಆಡ್ರಿ ಆಟವಾ, ಅಲ್ಲಿ ಮಾಡಿ ಜನ ಸೇವೆ ಮಾಡಿ, ಎಲ್ಲ ಜನಕ್ಕೆ ಸೇವೆ ಮಾಡಿ. ನಿಮ್ಮೆಲ್ಲ ಬರೀ ಅಪಪ್ರಚಾರ ಬರ್ತದೆ. ಅವರ ಹಾಸ್ಪಿಟ್ಲ್ ಬರೋಕ್ಕೆ ಹೆದರ್ತಾ ಕುಂತಾರೆ ಜನಗಳು. ಎಲ್ಲಿ ಒಂದು ಸಣ್ಣ ಗಾಯ ಆಗ್ಬಿಟ್ರೆ ಎಲ್ಲಿ ಕಾಲ್ ತೆಗ್ದ್ಬಿಡೋಣಪ್ಪ ಅಂದ್ಬಿಟ್ಟು ಬತ್ತೇ ಇಲ್ಲ ನಿಮ್ತಕ್ಕೆ. ಅದ ಮೊದಲು ವಿಶ್ವಾಸ ಪಡ್ಕೊಳ್ಳಿ ನೀವು. ಇದ ನಿಲ್ಸಿ, ಆರೋಪ ನಿಲ್ಸಿ. ಇರೋದು ಮಂಜುನಾಥ್ ಮೇಲೆ ಆರೋಪ ಇಲ್ಲಿವರೆಗೆ ಮಾಡಿರೋದೆಲ್ಲ ಶುದ್ಧ ಸುಳ್ಳು. ಅವು ಮಾಡಬೇಡಿ ನೀವು. ಯಾರು ಮಾಡಿಸ್ತಾ ಇದ್ರೆ ಹೇಳ್ಸಿ ಹೇಳ್ಸಿ ಮಾಡಿಸ್ತಾ ಇದ್ರೆ ನಮ್ಮ ಕುರುಬಗಳ ಒಗ್ಗಟ್ಟ ಒರ್ಸ್ಬೇಕಂತ ಯಾರು ಹೇಳ್ ಮಾಡಿಸ್ತಾ ಇರೋದು. ನಿಲ್ಸಿ, ನೀವು ಹಾಳಾಯ್ತಾ ಇದ್ರಿ, ನೀವು ಬಲಿ ಪಸ್ಲಾಗ್ತಾ ಇದ್ರಿ. ಯಾರೊಂದು ಅಕ್ಷರ ಕಟ್ಕೊಂಡು. ನಾನು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸರ್ ರಾಮೇಗೌಡ.